ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮನ್ನು ವಂದಿಸುವನಾಗಿದ್ದೇನೆ. ನಾವು ತಿರುಗಿ ಈ ಬೆಳಗಿನ ಜಾವದಲ್ಲಿ ಆಶೀರ್ವದಿಸಲ್ಪಟ್ಟ ಜೀವಿತವನ್ನು ಸಾಗಿಸುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಕೀರ್ತನೆ 32ನೇ ಅಧ್ಯಾಯದ 1ನೇ ವಚನದಲ್ಲಿ ನಾವು ನೋಡುವಾಗ, ಯಾವನ ದ್ರೋಹ ಪರಿಹಾರವಾಗಿದೆಯೋ, ಯಾವನ ಪಾಪ ಕ್ಷಮಿಸಲ್ಪಟ್ಟಿದೆಯೋ ಅವನೇ ಧನ್ಯನು ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಪ್ರಿಯರೇ, ನಮಗೆ ಕ್ಷಮಿಸಲ್ಪಟ್ಟಿದ್ದೇನೆ, ನನ್ನಲ್ಲಿ ಕ್ಷಮೆ ಇದೆ, ಕ್ಷಮಿಸಲ್ಪಟ್ಟಿದ್ದೇನೆ ಎಂಬ ಆ ಅರಿವಿಕೆ ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಯಾವ ದೇವರ ಮಕ್ಕಳಲ್ಲಿ ಕ್ಷಮೆ ಅನ್ನುವಂಥ ಈ ಶಬ್ದ ಅದು ಸಂಪೂರ್ಣವಾಗಿ ಇರ್ತದೋ ಅವನು ಮಾತ್ರವೇ ದೇವರಿಂದ ನಿಜವಾದ ಆಶೀರ್ವಾದವನ್ನು ಹೊಂದಿಕೊಳ್ಳುವುದಕ್ಕೆ ಸಾಧ್ಯ ಮತ್ತು ಅವನು ದೇವರ ಸನ್ನಿಧಾನದಲ್ಲಿ ಇರುವುದಕ್ಕೆ ಸಾಧ್ಯ ಎಂಬುದನ್ನು ದೇವರ ವಾಕ್ಯ ಹೇಳುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನಿನ್ನಲ್ಲಿ ಕ್ಷಮೆ ಇದೆ ಎಂಬುದಕ್ಕಾಗಿ ಕೆಲವು ಪ್ರಾಮುಖ್ಯವಾದ ಅಂಶಗಳು ಅಗತ್ಯ. ಒಂದನೇದಾಗಿ ಒಳ್ಳೆ ಮನಸಾಕ್ಷಿ ಅಗತ್ಯ ನನ್ನ ಪ್ರೇರೆ. ಇಬ್ರಿಯರ ಪತ್ರಿಕೆ 10ನೇ ಅಧ್ಯಾಯದ 22ನೇ ವಚನದಲ್ಲಿ ನೋಡುವಾಗ ನಮ್ಮಲ್ಲಿ ಆ ಒಂದು ಒಳ್ಳೆ ಮನಸಾಕ್ಷಿ ಬೇಕೆಂಬುದಾಗಿ ನಾವು ನೋಡ್ಕೊಳ್ತೇವೆ. ಅಂದ್ರೆ ನಾವು ನೀನ್ ಅಪರಾಧಿ ಎಂಬ ಒಂದು ಮನಸ್ಸು ನಮಗೆ ಸಾಕ್ಷಿ ಹೇಳದಂತೆ ಜೀವಿಸುವಂತ ಜೀವಿತ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಯಾವಾಗ ಒಬ್ಬ ಆತ್ಮಿಕ ವ್ಯಕ್ತಿಯ ಜೀವಿತದಲ್ಲಿ ತಪ್ಪಾದ ಸಂಗತಿಗಳಿರ್ತವೋ, ಅವನಲ್ಲಿ ಪಾಪಮಯ ಸಂಗತಿಗಳಿರ್ತವೋ, ಅವನಲ್ಲಿ ಒಳ್ಳೆ ಮನಸಾಕ್ಷಿ ಇರುವುದಕ್ಕಾಗುವುದಿಲ್ಲ. ಅವನು ಮೋಸಕ್ಕೆ ಒಳಗಾಗಿರ್ತಾನೆ ಮತ್ತು ಅವನಲ್ಲಿ ಕ್ಷಮೆ ಇರುವುದಿಲ್ಲ. ದೇವರ ಸನ್ನಿಧಾನಕ್ಕೆ ಹೋಗುವುದಕ್ಕೆ ಅವನ ಕಡೆ ಸಾಧ್ಯನೇ ಇಲ್ಲ ಪ್ರಿಯರೇ. ಎರಡನೇದಾಗಿ, ನಮ್ಮ ಬಾಯಿಂದ ಪ್ರಾಮಾಣಿಕವಾದ ಅರಿಕೆ ಅತಿ ಅಗತ್ಯವಾಗಿ ಬೇಕು ನನ್ನ ಪ್ರಿಯರೇ. 1 ಯೋಹಾನ ಅಲ್ಲಿ 1ನೇ ಅಧ್ಯಾಯದ 8ನೇ ವಚನ ಮತ್ತು 9ನೇ ವಚನವನ್ನು ನೋಡುವಾಗ, ನಾವು ಬಾಯಿಂದ ಅರಿಕೆ ಮಾಡಿ ನಮ್ಮ ಪಾಪಗಳನ್ನೆಲ್ಲ ಒಪ್ಪಿಕೊಂಡು ಕರ್ತನ ಮುಂದೆ ಅರಿಕೆ ಮಾಡುವಾಗ ಮಾತ್ರವೇ ನಮ್ಮಲ್ಲಿ ಆ ಒಂದು ಕ್ಷಮಾಪಣೆಯ ಜೀವಿತ ಸಿಗ್ತದೆ ಎಂಬುದಾಗಿ ನೇರವಾಗಿ ನಾವು ನೋಡ್ಕೊ. ಅವಾಗ ದೇವರ ಸನ್ನಿಧಾನ ಮತ್ತು ದೇವರ ಪ್ರಸನ್ನತೆ, ದೇವರೊಂದಿಗಿರುವಂಥ ಜೀವಿತ ನಮಗೆ ನೇರವಾಗಿ ಸಿಗುವುದಕ್ಕೆ ಸಾಧ್ಯ ನನ್ನ ಪ್ರಿಯರೇ. ಎಷ್ಟೋ ದೇವರ ಮಕ್ಕಳಲ್ಲಿ ಆ ಪ್ರಾಮಾಣಿಕತನ ಇಲ್ಲದೆ ಇರುವುದರಿಂದ ಅವರು ತಮ್ಮ ದೋಷಗಳ ನಿಮಿತ್ತ ದೇವರ ಸನ್ನಿಧಾನಕ್ಕೆ ಹೋಗದಂತೆ ಅವರು ತಮ್ಮ ದೋಷಗಳನ್ನು ಹೆಚ್ಚಿಸಿಕೊಳ್ಳುತ್ತಾ ಹೆಚ್ಚಿಸಿಕೊಳ್ಳುತ್ತಾ ಹೋಗ್ತಾರೆ ಎಂಬುದಾಗಿ ದೇವರ ವಾಕ್ಯ ನಮಗೆ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಮೂರನೇದಾಗಿ, ಅನೇಕ ಜನರು ಕತ್ತಲೆಯ ಜೀವಿತವನ್ನು ಸಾಗಿಸ್ತಾ ಇರ್ತಾರೆ. ಅವರಲ್ಲಿರುವಂತಹ ಪಾಪಮಯವಾದಂಥ ಸಂಗತಿಗಳು ಅವರನ್ನ ಪ್ರತಿನಿತ್ಯ ನಷ್ಟಕ್ಕೆ ಗುರಿ ಮಾಡುತ್ತಾ, ಆ ಪಾಪಗಳ ಸಂಗತಿಗಳು ಅವರನ್ನ ಆಳ್ತಾ, ಅವರು ದೇವರ ಮೇಲೆ ಪ್ರೀತಿ ಇಲ್ಲದಂಥ ಒಂದು ಜೀವಿತವನ್ನು ಸಾಗಿಸ್ತಾ ಹೋಗ್ತಾ ಇರ್ತಾರೆ. ಅದಕ್ಕಾಗಿ ಅವರು ಬೆಳಕಿನ ಅಂದರೆ ಸತ್ಯದಲ್ಲಿ ನಡೆಯುವುದಕ್ಕೆ, ದೇವರ ಜೊತೆಗೆ ನಡೆಯುವುದಕ್ಕೆ ಅವ್ರ ಕಡೆ ಸಾಧ್ಯವಾಗುವುದಿಲ್ಲ. ಅಂದರೆ ಅವರಲ್ಲಿ ಕ್ಷಮಾಪಣೆಯ ಜೀವಿತ ಇಲ್ಲ ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ನಾವು ರೋಮಾಪುರದವರು ಬರೆದ ಪತ್ರಿಕೆ 13ನೇ ಅಧ್ಯಾಯದ 13ನೇ ವಚನದಲ್ಲಿ ನೋಡುವಾಗ, ನಿಮ್ಮಲ್ಲಿರುವ ಕತ್ತಲೆಯ ಸಂಗತಿಗಳಿಂದ ದೂರವಾಗಿರಬೇಕೆಂಬುದಾಗಿ ಅಲ್ಲಿ ಕರೆ ಕೊಡುವುದನ್ನು ನಾವು ನೋಡ್ಕೊಳ್ತೇವೆ. ಯಾವುದೇ ಹೊಲಸು ಸಂಗತಿಗಳು ನಮ್ಮ ಕಡೆ ವಾಸ ಮಾಡಿದರೆ ನಾವು ಆ ಬೆಳಕಿನಲ್ಲಿ ನಡೆಯುವುದಕ್ಕಾಗುವುದಿಲ್ಲ ಮತ್ತು ನಮ್ಮಲ್ಲಿ ಕ್ಷಮೆ ಇರುವುದಿಲ್ಲ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನಾವು ಆ ಬೆಳಕಿನ ಜೀವಿತಕ್ಕೆ ನಮ್ಮನ್ನು ಒಪ್ಪಿಸಿಕೊಡಬೇಕು. ನಾಲ್ಕನೇದಾಗಿ ಅಲ್ಲಿ ನಾವು ನೋಡುವಾಗ ದೇವರೊಂದಿಗೂ ಮತ್ತು ಮನುಷ್ಯರೊಂದಿಗೂ ನಿಜವಾದ ಸಂಬಂಧ ನಮ್ಮ ಕಡೆ ಇರಬೇಕು. ನಾವು ಪ್ರಾರ್ಥನೆ ಮಾಡುವುದಕ್ಕೆ ಹೋಗುವಾಗ, ದೇವರ ಸನ್ನಿಧಾನಕ್ಕೆ ಹೋಗುವಾಗ ಮನುಷ್ಯರೊಂದಿಗೆ ಎಲ್ಲಿಯಾದರೂ ತಪ್ಪಾಗಿ ನಡೆದುಕೊಂಡು ನಾವು ದೇವರ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೇವೆ ಅನ್ನುವುದಾದರೆ ನಾವು ಮೋಸಕ್ಕೆ ಒಳಗಾಗಿದ್ದೇವೆ. ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಪ್ಪುಗಳು ಕ್ಷಮಿಸಲ್ಪಡುವುದಿಲ್ಲ ಎಂಬುದಾಗಿ ನಾವು ನೋಡ್ಕೋತೇವೆ. ನೀನು ಆಶೀರ್ವದಿಸಲ್ಪಟ್ಟ ಜೀವಿತವನ್ನು ಸಾಗಿಸಬೇಕಾಗಿದ್ರೆ ಅನೇಕ ಜನರ ತಪ್ಪುಗಳನ್ನು ಕ್ಷಮಿಸಿ ದೇವರ ಸನ್ನಿಧಾನಕ್ಕೆ ಹೋಗುವಾಗ ನಿನ್ನ ಜೀವಿತದಲ್ಲಿ ನಿಜವಾದ ಆಶೀರ್ವಾದ ಸಿಗ್ತದೆ. ಐದನೇದಾಗಿ ಪ್ರಾಮುಖ್ಯವಾಗಿ ನಾವು ಕ್ಷಮಿಸಲ್ಪಟ್ಟಿದ್ದೇವೆ ಅನ್ನುವಂತಹ ಸಂಪೂರ್ಣವಾದ ಭರವಸೆ ನಮ್ಮ ಕಡೆ ಇರಬೇಕು. ನಮ್ಮ ಪಾಪಗಳು ಪೂರ್ವಕ್ಕೂ ಪಶ್ಚಿಮಕ್ಕೂ ದೂರವಾಗಿವೆ. ನಾನು ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಿದ್ದೇನೆ, ನನ್ನ ಪಾಪಗಳೆಲ್ಲ ಕ್ಷಮಿಸಲ್ಪಟ್ಟಿವೆ, ನನ್ನ ಮೇಲೆ ಪಾಪಕ್ಕೆ ಅಧಿಕಾರವಿಲ್ಲ, ನಾನು ಪಾಪವನ್ನು ಜಯಿಸುವವನಾಗಿದ್ದೇನೆಂಬ ತಿಳುವಳಿಕೆ ನಿನ್ನಲ್ಲಿ ಪ್ರವೇಶ ಮಾಡಿದಾಗ ನೀನು ನಿಜವಾಗ್ಲೂ ಕ್ಷಮಿಸಲ್ಪಟ್ಟಿದ್ದಿ ಮತ್ತು ಕ್ಷಮಾಪಣೆಯ ಎಲ್ಲ ಆಶೀರ್ವಾದ ನಿನ್ನ ಜೀವಿತಕ್ಕೆ ಪ್ರವೇಶ ಮಾಡ್ತದೆ. ಆ ರೀತಿಯಲ್ಲಾಗುವಂತೆ ನಿನ್ನನ್ನು ದೇವರ ಸನ್ನಿಧಾನದಲ್ಲಿ ಒಪ್ಪಿಸಿಕೊಟ್ಟು ಕ್ಷಮೆಯನ್ನ ಯಾಚಿಸಿ ಕರ್ತನಿಂದ ನೀನು ಅಭಿಷೇಕವನ್ನು ಹೊಂದಿಕೋ. ಆ ರೀತಿಯಲ್ಲಾಗುವಂತೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you.